ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಉತ್ತರ ಕನ್ನಡದಲ್ಲಿ ನಾಲ್ಕೂವರೆ ವರ್ಷದಿಂದ ಸಂಸದರು ಸದ್ದಿಲ್ಲ, ಸಂಸದರೇ ಇಲ್ಲ ಅಲ್ಲಿಗೆ. ನಾಲ್ಕೂವರೆ ವರ್ಷದಿಂದ ಸಂಸದರ ಕಣ್ಮರೆ. ಕೇಳಿದರೆ ಆಸ್ಪತ್ರೆಯಲ್ಲಿದ್ದೆ, ಅಲ್ಲಿದ್ದೆ, ಇಲ್ಲಿದ್ದೆ ಅಂತ ಹೇಳ್ತಕ್ಕಂಥ ಸಂಸದರು ಇದ್ದಿದ್ದಾಗೆ ಒಂದು ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆದವರು ಒಂದೇ ಸರಿ ಸಿದ್ದರಾಮಯ್ಯ ಆ ನನ್ನ ಮಗ, ಈ ನನ್ನ ಮಗ ಅಂತ ಕೊಳಕು ಭಾಷೆಯಲ್ಲಿ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೆಟ್ಟ ಕೆಟ್ಟ ಮಾತಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಯನ್ನು ನಿಂದಿಸ್ತಾರೆ. ಆ ಮೂಲಕ ಅಲ್ಲಿ ಟಿಕೆಟ್ ಪಡ್ಕೊಳ್ಳೋ ಯತ್ನವನ್ನ ಮಾಡ್ತಾರೆ. ಮತ್ತೆ ಸ್ವಲ್ಪ ದಿವಸ ಕಳೆದ ನಂತರ ಪುನಃ ಆಗ ಸ್ವಲ್ಪ ಮತ್ತೆ ಮಧ್ಯದಲ್ಲಿ ಗ್ಯಾಪ್ ಕೊಡ್ತಾರೆ, ಮತ್ತೆ ರಿಟರ್ನ್ ಒಂದು ಎಂಟು ದಿವಸ ಸುಮ್ಮನಿದ್ದು ಆಮೇಲೆ ಒಂದೇ ಸರಿ ನಾವು ಬ ನೀವು ಒಂದು ವೇಳೆ ನಮ್ಮನ್ನು ಗೆಲ್ಸಿದ್ರೆ, ನಾನೂರು ಸೀಟು ಬಿ ಜೆ ಪಿ ಗೆದ್ದಿದ್ದೇ ಆದರೆ ನಾವು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೇವೆ, ನಾವು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೇವೆ, ನಿಮಗೊಂದು ಅವಕಾಶ ಮಾಡಿಕೊಡಿ ನಮಗೆ ಅಂತ ಮತ್ತೊಂದು ಹೇಳಿಕೆಯನ್ನು ಕೊಡ್ತಾರೆ. ತಕ್ಷಣ ಬಿ ಜೆ ಪಿ ಎಚ್ಚೆತ್ತುಕೊಳ್ಳುತ್ತೆ. ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಅದು ಅವ್ರ ವೈಯಕ್ತಿಕ ಹೇಳಿಕೆ, ಅದಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅನ್ನೋ ವಿಚಾರವನ್ನು ಹೇಳ್ತಾರೆ. ಇದನ್ನೇ ಬಂಡವಾಳ ಮಾಡ್ಕೊಳ್ತಕ್ಕಂಥ ಕಾಂಗ್ರೆಸ್ ಅವರನ್ನ ಪಕ್ಷದಿಂದ ಒಚ್ಚ ಉಚ್ಚಾಟನೆ ಮಾಡಿ, ನೀವು ನೀವು ಅದನ್ನು ಒಪ್ಪಲ್ಲ ಅನ್ನೋದಾದ್ರೆ ಉಚ್ಚಾಟನೆ ಮಾಡಿ, ಇಲ್ಲ ನೀವು ಒಪ್ಕೊಂಡಿದ್ದೀರಾ ಅಂತ, ಸಂವಿಧಾನ ಬದಲಾವಣೆ ಮಾಡೋದನ್ನು ನೀವು ಒಪ್ಕೊಂಡಿದ್ದೀರಾ ಅಂತ ಅನ್ನೋ ಅಂತ ಕಾಲೆಳಲಿಕ್ಕೆ ಆರಂಭಿಸ ಆರಂಭಿಸುತ್ತೆ ಕಾಂಗ್ರೆಸ್. ಈಗ ಆಗಿರ್ತಕ್ಕಂಥದ್ದು ಏನಂದರೆ, ಅನಂತಕುಮಾರ್ ಹೆಗಡೆ ಅವರಿಗೆ ಬಿ ಫಾರಂ ಕೊಡಬೇಕಾ ಬೇಡವಾ? ಯಡಿಯೂರಪ್ಪ ಅನಂತಕುಮಾರ್ ಹೆಗಡೆಗೆ ಬಿ ಫಾರಂ ಕೊಡಲೇಬೇಕು ಅನ್ನೋದು ಯಡಿಯೂರಪ್ಪ ಅವರ ವಾದ. ಹಠ ಹಿಡಿದ್ದಾರೆ, ನೀವು ಯಾರಿಗೆ ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅನಂತಕುಮಾರ್ ಹೆಗಡೆ ಟಿಕೆಟ್ ಕೊಡಿ, ಅನಂತಕುಮಾರ್ ಹೆಗಡೆ ಟಿಕೆಟ್ ಕೊಟ್ಟರೆ ಗೆಲ್ತಾರೆ, ಅವ್ರಿಗೆ ಬಿ ಫಾರಂ ಕೊಡಬೇಕು ಅನ್ನೋದು ಯಡಿಯೂರಪ್ಪನ ವಾದ. ಬಟ್ ಅವರ ಬಾಯಿಗೆ ಹೈಕಮಾಂಡ್ ಭಯ ಬೀಳ್ತಿದೆ, ಇವ್ರಿಗೆ ಟಿಕೆಟ್ ಕೊಟ್ಟರೆ ಅಹಿಂದ ಮತಗಳು ಕಟ್ಟಾಗ್ತವೆ, ಕೇವಲ ಒಂದು ಜಿಲ್ಲೆಯಲ್ಲ, ಅದೊಂದು ಒಂದು ಜಿಲ್ಲೆಯಲ್ಲಿ ಅಹಿಂದ ಮತ ಕಟ್ಟಾಗಿ ಇನ್ನೊಂದೇನೋ ಪ್ರಾಬ್ಲಮ್ ಆಗುತ್ತೆ ಅಥವಾ ಅವ್ರು ಸೋಲ್ತಾರೆ ಅಂದರೂ ಹೈಕಮಾಂಡ್ ಏನೋ ತಲೆ ಕೆಡಿಸ್ಕೊತಿರ್ಲಿಲ್ಲ ಅನ್ಸುತ್ತೆ ಬಿಜೆಪಿ ಹೈಕಮಾಂಡ್. ಬಟ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೆ ಆದರೆ ಇಡೀ ದೇಶದಲ್ಲಿರ್ತಕ್ಕಂಥ ಅಹಿಂದ ವೋಟರ್ಸ್ ಬಿ ಜೆ ಪಿಯಿಂದ ದೂರ ಆಗ್ತಾರೆ, ದಲಿತ ಮತಗಳು ದೂರ ಆಗ್ತವೆ. ಇದನ್ನ ತಿಳಿದಿರ್ತಕ್ಕಂಥ ಹೈಕಮಾಂಡ್ ಆದಷ್ಟು ಅವ್ರನ್ನ ಪಕ್ಷದಿಂದ ದೂರ ಇಡ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದೆ, ಅವರಿಗೆ ಟಿಕೆಟ್ ಕೊಡಲ್ಲ ಅನ್ನೋ ತೀರ್ಮಾನವನ್ನು ಮಾಡಿದೆ. ಹಾಗಾದರೆ ಅವ್ರಿಗೆ ಕೊಡಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಕೊಡ್ಲಿಕ್ಕೆ ಆಗ್ಬೋದು? ಒಬ್ಬ ಪತ್ರಕರ್ತರನ್ನ ಕರ್ಕೊ ಬಂದರು, ಈ ಪತ್ರಕರ್ತರಿಗೆ ಬಿ ಫಾರಂ ಕೊಡಿ ಅನ್ನೋ ಮಟ್ಟಕ್ಕೂ ಹೋದ್ರು ಕೊನೆಗೆ. ಆದರೆ ಅದನ್ನೆಲ್ಲ ನೋಡಿದ ಹೈಕಮಾಂಡ್ ಇವ್ರು ಯಾರಿಗೆ ಕೊಟ್ಟರು ಅಲ್ಲಿ ಗೆಲ್ಲೋ ಕ್ಯಾಂಡಿಡೇಟ್ ಅಲ್ಲ. ಜೊತೆಗೆ ಅನಂತಕುಮಾರ್ ಹೆಗಡೆ ಕೊಡೋದು ಒಪ್ಕೊಂಡು ಸುಮ್ಮನಾಗಬೇಕಲ್ಲ, ಟಿಕೆಟ್ ಕೊಟ್ಟಾಗ ಅವರು ಅರಕು ಬಾಯಿನ ಸ್ವಲ್ಪ ಬಾಯ ಲಾಕ್ ಮಾಡಬೇಕಲ್ಲ. ಆ ಕಾರಣಕ್ಕೆ ಹೈಕಮಾಂಡ್ ಒಂದು ಹೊಸ ಕ್ಯಾಂಡಿಡೇಟ್ ನೋಡ್ಕಿದೆ. ಅವರಿಗೆ ಈ ಸರಿಯಲ್ಲಿ ಬಿ ಫಾರಂ ನೂರಕ್ಕೆ ನೂರು ಅವರಿಗೆ ಬಿ ಫಾರಂ ಅಂತ ಹೇಳಲಾಗ್ತಿದೆ. ಆಲ್ರೆಡಿ ಅವ್ರ ಹೆಸರು ಇದರಲ್ಲಿ ಹೈಕಮಾಂಡ್ ಮಾಡ್ತಲ್ಲಿ ಫೈನಲ್ ಆಗಿದೆ ಅಂತಲೂ ಹೇಳಲಾಗ್ತಿದೆ. ಅದೇ ಆ ಒಂದು ಮಾತಿಗೆ ಇವರು ಕೂಡ ಆ ಹೆಸರಿಗೆ ಅನಂತಕುಮಾರ್ ಹೆಗಡೆ ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಹಾಗಾದರೆ ಅವ್ರು ಯಾರು, ಆ ಕ್ಯಾಂಡಿಡೇಟ್ ಯಾರು, ಅವ್ರಿಗೆ ಕೊಟ್ಟರೆ ಗೆಲ್ತಾರ, ಅವ್ರ ಹಿನ್ನೆಲೆ ಏನು, ಎಲ್ಲವನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಎಲ್ಲ ಅಪ್ಡೇಟ್ಸ್ ನಿಮ್ಮ. ಅನಂತಕುಮಾರ್ ಹೆಗಡೆ ಬದಲಾಗಿ ಅಲ್ಲೊಬ್ಬ ಮತ್ತೊಬ್ಬ ಬ್ರಾಹ್ಮಣ ಸಮುದಾಯದ ಅಭ್ಯರ್ಥಿಯನ್ನ high command B J P high command ಹುಡುಕಿದೆ. ಹಾಗಾದರೆ ಅವ್ರು ಯಾರು, ಅವ್ರ ಹಿನ್ನೆಲೆ ಏನು ಅಂತಂದರೆ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ರಾಮಕೃಷ್ಣ ಹೆಗಡೆ ಅವರ ಮೊಮ್ಮಗ. ಇವರು ಜೆ ಡಿ ಎಸ್ ಅಲ್ಲಿ ಇರ್ತಾರೆ. ಸತತವಾಗಿ ಮೂರು ಚುನಾವಣೆಗಳನ್ನು ಎದುರಿಸ್ತಾರೆ. ಎದುರಿಸಿದಂತೆ ಎಲ್ಲ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಶಿರ್ಸಿ ಕ್ಷೇತ್ರದಿಂದ ಕಾಗೇರಿ ವಿರುದ್ಧ ಸ್ಪರ್ಧೆಯನ್ನು ಮಾಡ್ತಾರೆ. ತುಂಬ ಸಂಘಟನೆಯನ್ನು ಮಾಡಿರ್ತಾರೆ ಅವರು. ಐದು ವರ್ಷಗಳ ಕಾಲ ಸತತವಾಗಿ ಸಿರ್ಸಿಯಲ್ಲಿ ಸಂಘಟನೆಯನ್ನು ಮಾಡಿರ್ತಾರೆ. ಆದರೆ ಕಾಗೇರಿ ವಿರುದ್ಧ ಸ್ಪರ್ಧೆಯನ್ನು ಮಾಡಿ ಮೂರನೇ ಪ್ಲೇಸ್ಗೆ ಮೂರನೇ ಪ್ಲೇಸಿಗೆ ಹೋಗ್ತಾರೆ. ಮೂರನೇ ಪ್ಲೇಸಿಗೆ ಹೋಗಿ ಸೋಲನ್ನು ಅನುಭವಿಸ್ತಾರೆ. ಆಗ ಒಂದು ತೀರ್ಮಾನವನ್ನು ಮಾಡ್ತಾರೆ ಅವರು, ನಾನು ರಾಜಕೀಯ ನಿವೃತ್ತಿಯನ್ನು ಪಡಿತೇನೆ. ಜೆ ಡಿ ಎಸ್ ಅಲ್ಲಿ ಇನ್ನೂ ಜೆ ಡಿ ಎಸ್ ಅಲ್ಲಿ ಇರ್ತಾರೆ ಅವರು. ಆ ಸಂದರ್ಭದಲ್ಲಿ ನಾನು ರಾಜಕೀಯ ನಿವೃತ್ತಿಯನ್ನು ಘೋಷಿಸ್ತೇನೆ, ನನಗೆ ಚುನಾವಣಾ ರಾಜಕಾರಣ ಬೇಡ ಅನ್ನೋ ತೀರ್ಮಾನವನ್ನು ಕೈಗೊಳ್ತಾರೆ. ಆಗ ಅವರನ್ನು ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಭೇಟಿಯಾಗಿ ಬಿ ಜೆ ಪಿಗೆ ಕರ್ಕೊಂಬರ್ತಾರೆ. ಬಿ ಜೆ ಪಿಯಲ್ಲಿ ಕಾರ್ಯಕರ್ತರಾಗಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಶಶಿಭೂಷಣ್ ಹೆಗಡೆ ಅವರನ್ನ ಭಾರತೀಯ ಜನತಾ ಪಕ್ಷ ಈಗ ಎಂ ಪಿ ಕ್ಯಾಂಡಿಡೇಟ್ ಮಾಡ್ಲಿಕ್ಕೆ ಒಪ್ಪಿದೆ. ಕಾರಣ ಏನಂದರೆ, ಬ್ರಾಹ್ಮಣ ಸಮುದಾಯದ ಪ್ರಭಾವಿ ಯುವ ನಾಯಕ ಅವನು. ಹಾಗಾಗಿ ಅವರಿಗೆ ಟಿಕೆಟನ್ನು ಕೊಟ್ಟರೆ ಅನಂತಕುಮಾರ್ ಹೆಗಡೆ ಒಪ್ತಾ ಇದ್ದಾರೆ. ನೀವು ಅವ್ರಿಗೆ ಟಿಕೆಟ್ ಕೊಡೋದಾದರೆ ನನ್ನ ಅಭ್ಯಂತರ ಇಲ್ಲ, ನಾನು ಅವ್ರ ಪರವಾಗಿ ಕೆಲಸವನ್ನು ಮಾಡ್ತೇವೆ, ನೀವು ಕೊಡಿ ಅವರಿಗೆ ಟಿಕೆಟನ್ನು ಅಂತ ಅನಂತಕುಮಾರ್ ಹೆಗಡೆ ಹೇಳಿದ್ದಾರೆ ಎನ್ನಲಾಗಿದೆ. ಆ ಕಾರಣಕ್ಕೆ ಅನಂತಕುಮಾರ್ ಹೆಗಡೆ ಬದಲಾಗಿ ಅಲ್ಲಿ ಶಶಿಭೂಷಣ್ ಹೆಗಡೆ ದೊಡ್ಡಮನೆಯವರಿಗೆ ಟಿಕೆಟನ್ನು ಕೊಡಲಾಗ್ತದೆ. ಜೊತೆಗೆ ಒಳ್ಳೆ ರಾಜಕೀಯ ಹಿನ್ನೆಲೆ ಇದೆ. ಜೊತೆಗೆ ಈಗಾಗಲೇ ಸಂಘಟನೆಯನ್ನು ಮಾಡಿದ್ದಾರೆ. ಕುಮಟಾದಲ್ಲಿ ಎರಡು ಬಾರಿ ಸ್ಪರ್ಧೆಯನ್ನು ಮಾಡಿ ಅತ್ಯಂತ ಕಡಿಮೆ ಮತಗಳ ಅಂತರದಿಂದ ಸೋಲನ್ನು ಅನುಭವಿಸ್ತಾರೆ ಕುಮಟಾದಲ್ಲಿ. ನಂತರ ಸಿರ್ಸಿಯಲ್ಲಿ ಬಂದು ಸ್ಪರ್ಧೆಯನ್ನು ಮಾಡ್ತಾರೆ ಕಾಗೇರಿ ವಿರುದ್ಧ. ಹಾಗಾಗಿ ಜೊತೆಗೆ ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಕುಟುಂಬದ ಹಿನ್ನೆಲೆ ಇರೋದ್ರಿಂದ ಒಂದು ಕ್ಷೇತ್ರದಲ್ಲಿ ಪರಿಚಯ ಇರ್ತಕ್ಕಂಥ ಮುಖ, ಅವರಿಗೆ ಕೊಟ್ಟರೆ ಅಲ್ಲಿ ಫೈಟ್ ಆಗ್ಬೋದು ಅಥವಾ ಗೆಲ್ಲಕ್ಕೂ ಅವಕಾಶ ಇದೆ ಅನ್ನುವ ಕಾರಣಕ್ಕೆ ಶಶಿಭೂಷಣ್ ಹೆಗಡೆಯನ್ನು ಫೈನಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಒಂದು ವೇಳೆ ಶಶಿಭೂಷಣ್ ಹೆಗಡೆ ಅವರಿಗೆ ಟಿಕೆಟನ್ನು ಕೊಟ್ಟರೆ ಅನಂತಕುಮಾರ್ ಹೆಗಡೆ ಜಾಗದಲ್ಲಿ ನಿಜವಾಗಲೂ ಗೆಲ್ತಾರ. ಈಗಾಗಲೇ ಮೂರು ಬಾರಿ ಸತತವಾಗಿ ಸೋಲು ಸೋತಿದ್ದಾರೆ, ಸ್ಪರ್ಧಿಸ ಎಲ್ಲ ಚುನಾವಣೆಯನ್ನು ಸೋತಿದ್ದಾರೆ. ಇವರಿಗೆ ಟಿಕೆಟ್ ಕೊಟ್ಟರೆ ಭಾರತೀಯ ಜನತಾ ಪಕ್ಷ ಉತ್ತರ ಕನ್ನಡದಲ್ಲಿ ಗೆಲ್ಲುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.